ಕಳೆದ ನಾಲ್ಕೈದು ದಿನಗಳ ಹಿಂದೆ ಸುರಿದ ಭಾರೀ ಗಾಳಿ ಮಳೆಗೆ ನಗರದ ಸಿಟಿ ಬಸ್ ನಿಲ್ದಾಣ ರಸ್ತೆ ಶ್ರೀ ಗಣಪತಿ ಪೆಂಡಾಲ್ ಕಟ್ಟಡದ ಮೇಲೆ ಹಾಕಲಾಗಿರುವ ಬೃಹತ್ ಕಬ್ಬಿಣದ ಕಟೌಟ್ ಬ್ಯಾನರ್ ಹರಿದು ನೇತಾಡುತ್ತಿದ್ದು, ಏನಾದರೂ ಅದು ಕೆಳಗೆ ಬಿದ್ದರೆ ದೊಡ್ಡ ಅನಾಹುತವೇ ಸಂಭವಿಸುತ್ತದೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಳೆದ ಎರಡು ವಾರಗಳಿಂದಲೂ ನಿರಂತರವಾಗಿ ಸುರಿಯುತ್ತಿರುವ ಭಾರೀ ಮಳೆಗೆ ವಿವಿಧ ಬೃಹತ್ ಕಟ್ಟಡದ ಮೇಲೆ ಹಾಕಲಾಗಿರುವ ಕಬ್ಬಿಣದ ಕಟೌಟ್ ಬ್ಯಾನರ್ ಹರಿದು ಹಾರಿ ಹೋಗಿ ಉಳಿದ ಬ್ಯಾನರ್ ನೇತನಾಡುತ್ತಿರುವುದು ಕಂಡುಬಂದಿದೆ. ಇದೇ ರೀತಿ ಸಾಲಗಾಮೆ ರಸ್ತೆಯ ಮಹಾರಾಜ ಪಾರ್ಕ್, ಸಹ್ಯಾದ್ರಿ ಟಾಕೀಸ್ ಪಕ್ಕದಲ್ಲೇ ಇರುವ ಬೃಹತ್ ಕಟ್ಟಡದ ಮೇಲೆ ಹಾಕಲಾಗಿರುವ ಬ್ಯಾನರ್ ಕೂಡ ಹರಿದು ಕೆಳಗೆ ನೇತನಾಡುತ್ತಿದ್ದು, ಇದು ಕೂಡ ತೆರವು ಮಾಡುವಂತೆ ಕೋರಿದ್ದು, ಅದರಲ್ಲೂ ನಗರದ ಸಿಟಿ ಬಸ್ ನಿಲ್ದಾಣದ ರಸ್ತೆ ಮಾರುಕಟ್ಟೆಗೆ ಹೊಂದಿಕೊಂಡಂತಿರುವ ಪೆಂಡಲ್ ಗಣಪತಿ ಕಟ್ಟಡ ಮೇಲ್ಭಾಗದಲ್ಲಿರುವ ಕಬ್ಬಿಣದ ಬೃಹತ್ ಕಟ್ಟಡಕ್ಕೆ ಹಾಕಲಾಗಿರುವ ದೊಡ್ಡದಾದ ಬ್ಯಾನರ್ ಮಳೆ ಗಾಳಿಗೆ ಹರಿದು ಕೆಳಭಾಗದಲ್ಲಿರುವ ಅಂಗಡಿ ಮಳಿಗೆಗಳ ಮೇಲೆ ನೇತನಾಡುತ್ತಾ ಒಂದು ವಾರ ಕಳೆದರೂ ಯಾರೂ ಕೂಡ ಇತ್ತ ಕಡೆ ಗಮನ ಹರಿಸಿರುವುದಿಲ್ಲ. ಪ್ರತಿನಿತ್ಯ ಸಾವಿರಾರು ಜನರು ಈ ಭಾಗದಲ್ಲಿ ಓಡಾಡುತ್ತಾರೆ. ಸಾವಿರಾರು ವಾಹನಗಳು ಇಲ್ಲಿ ಸಂಚರಿಸುತ್ತವೆ. ಏನಾದರೂ ಹರಿದ ಬಟ್ಟೆ ಸಂಚರಿಸುವ ವಾಹನಗಳ ಮೇಲೆ ಬಿದ್ದರೆ ದೊಡ್ಡ ಅಪಘಾತವೇ ಸಂಭವಿಸಬಹುದು. ಇನ್ನು ಹರಿದ ಬ್ಯಾನರ್ ಗಾಳಿಗೆ ಹೋಗಿ ವಿದ್ಯುತ್ ಕಂಬದಲ್ಲಿ ಕೂಡ ಸಿಕ್ಕಿಕೊಂಡಿದೆ. ಜಾಹೀರಾತಿಗಾಗಿ ಮಾತ್ರ ಇರುವ ಈ ಬ್ಯಾನರ್ ಹರಿದರೂ ಈ ಬಗ್ಗೆ ಗಮನ ಕೊಡದಿರುವುದು ಒಂದು ವಿಪರ್ಯಾಸವೇ ಸರಿ. ಈ ಬೃಹತ್ ಕಟೌಟ್ನಿಂದ ಏನಾದರೂ ಸಾರ್ವಜನಿಕರಿಗೆ ಅಪಾಯ ಸಂಭವಿಸಿದರೆ ಇದಕ್ಕೆ ಯಾರು ಹೊಣೆ ಎಂದು ಸಾರ್ವಜನಿಕರು ಪ್ರಶ್ನೆ ಮಾಡಿದ್ದಾರೆ. ಕೂಡಲೇ ಸಂಬಂಧಪಟ್ಟವರು ಗಮನಹರಿಸಿ ಮುಂದೆ ದುರ್ಘಟನೆಯಾಗದಂತೆ ಮೊದಲೇ ನಿಗಾವಹಿಸಬೇಕಾಗಿದೆ ಎಂಬುದು ನಮ್ಮ ಆಶಯ.
ಆಗಿದೆ. ಅಕ್ಕಪಕ್ಕದಲ್ಲಿ ಇಲ್ಲಿ ಆ ಬಿಲ್ಡಿಂಗ್ಗಳಿಗೆ ಇರೋರಿಗೆ, ಸಾರ್ವಜನಿಕರಿಗೆ ಓಡಾಡೋಕ್ಕೆ ಬಹಳ ಅನಾನುಕೂಲ ಆಗಿದೆ. ಸಂಬಂಧಪಟ್ಟ ಇಲಾಖೆಯವರು ಅದನ್ನ ತೆರವುಗೊಳಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಈ ಸಮಯದಲ್ಲಿ ಆ, ನಾವು ಈ- ಈ- ನಾವು ಈಗ ಈ ಮೂಲಕ ಸಾರ್ವಜನಿಕರ ಪರವಾಗಿ ತಿಳಿಸ್ತಾ ಇದ್ದೀನಿ.
ಒಂದು ವಾರ ಆಯ್ತು, ಒಂದು ವಾರ, ಹತ್ತು ಹನ್ನೆರಡು ದಿನ ಆಯ್ತು.
ಒಂದು ಒಂದು ಇವತ್ತಾನ ಈಗ ಒಂದು ಎಂಟತ್ತು ದಿವಸದಿಂದ ಗಾಳಿ ಮಳೆಗೆ ಅದು ಭಾಳ ಭಾರಿ ಅನಾನುಕೂಲ ಆಗಿದೆ. ಅದೆಲ್ಲ ಹರಿದು ಹಾಳಾಗೋಗಿದೆ. ಅದು ಶೇ ಬಿಲ್ಡಿಂಗ್ ಕಬ್ಬಣ ಎಲ್ಲ ಶೇಕ್ ಆಗಿ ಶೇಕಾಗಿ ತುಕ್ಕಿಡ್ದು ಹೋಗೈತೆ.
ಯಾವ್ದಾರು ವೆಹಿಕಲ್
ಅದು ಯಾವಾಗ ಸಾರ್ವಜನಿಕರ ಮೇಲೆ, ರಸ್ತೆ ಮೇಲೆ ಬೀಳುತ್ತೆ ಅಂತ
ಯಾವ್ದಾದ್ರು ವೆಹಿಕಲ್ ಮೇಲೆ ಬಿದ್ದರೆ ಭಾರಿ ತೊಂದರೆ ಆಗುತ್ತೆ.
ತಿಳಿದಿರೋದಿಲ್ಲ. ಅದು ಆದಷ್ಟು ಬೇಗ ಸಂಬಂಧಪಟ್ಟ ಇಲಾಖೆಯವರು ಅದು ಗಮನ ಹರಿಸಿ, ಅದನ್ನ ತೆರವು ಮಾಡಿಸಿ, ಮುಂದಿನ ಜನರಿಗೆ, ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು ಮಾಡಬೇಕು ಅಂತ ಹೇಳಿ ಓಡಾಡೋರಿಗೆ ಈ ಮೂಲಕ ತಮ್ಮನ್ನು ಕೇಳ್ಕೊತಾ ಇದ್ದೀನಿ.
ತೆರವುಗೊಳಿಸಿ.
ನನ್ನ ಹೆಸರು ಜಿ ಎನ್ ಹಿರೇಗೌಡ, ಮಾಜಿ ಮಂಡಲ್ ಪಂಚಾಯತಿ ಪ್ರಧಾನರು, ಭುವನಹಳ್ಳಿ.